ನಮಸ್ಕಾರ ಸ್ನೇಹಿತರೆ, KEA ಇಂದ 650+ post Hyderabad Karnataka, non Hyderabad Karnataka gazetted notification ಆಗಿದೆ. ನೋಡಿ, ಇದರಲ್ಲಿ ಕಂಪ್ಲೀಟ್ ಸಿಲೆಬಸ್ ಇದೆ, ಅದರ ಮತ್ತೆ ವಿದ್ಯಾರ್ಥಿ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ. ಡೀಟೇಲ್ ಆಗಿ ನೋಡೋಣ ಯಾವ್ಯಾವ ಪೋಸ್ಟ್ ಅಂತ. ನೋಡಿ, ಆಲ್ರೆಡಿ ಇದ್ರ ಬಗ್ಗೆ ನಾವು ವಿಡಿಯೋ ಕೂಡ ಮಾಡಿದ್ವಿ ಇತ್ತೀಚೆಗೆ ಅಲ್ವಾ. ಎಲ್ಲ ನೇಮಕಾತಿಗಳನ್ನ KPSC ಇಂದ KEಗೆ ವರ್ಗಾವಣೆ ಸೂಚನೆ ಇದೆ, ಆಗಬಹುದು ಅಂತ. ಬಟ್ ಇದು ಆಲ್ರೆಡಿ KEಗೆ ಇತ್ತು ಒಂದು 6-10 ಮಂತ್ಸ್ ಬ್ಯಾಕ್, ನಿಮಗೆ ಗೊತ್ತಿರಬೇಕು. KEA ಇಂದ 2000+ ಅಂತಿತ್ತಲ್ಲ, ಅದೇ ಹುದ್ದೆಗಳನ್ನ ಇವಾಗ ಅವರು ಮಾಡಬೇಕು ಅಂತ ರೆಡಿ ಇದೆ. ಅದೇ it is gazetted notification. ಅಂದ್ರೆ ನಿಮ್ಗೆ ಅಪ್ಲೈ ಮಾಡೋಕ್ಕೆ ಡೇಟ್ಸ್ ಇದ್ರಲ್ಲಿ ಇನ್ನಿಲ್ಲ. ಅಂದ್ರೆ ಇದನ್ನ the educations ಏನಿದೆ, ಅದಕ್ಕೆ ಕ್ವಾಲಿಫಿಕೇಶನ್ ಇದೆ, ಎಕ್ಸಾಮ್ ಪ್ಯಾಟರ್ನ್ ಏನಿದೆ, ಅದೆಲ್ಲ ಕೂಡ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾನೆ. ಓಕೆ, ನೋಡಿ, 10/4/2025 ಗೆಜೆಟೆಡ್ ನೋಟಿಫಿಕೇಶನ್. ಇದು ನಾನ್ ಹೈದರಾಬಾದ್ ಕರ್ನಾಟಕ. ಮುಂದೆ ಇದೇ ವಿಡಿಯೋದಲ್ಲಿ ಹೈದರಾಬಾದ್ ಕರ್ನಾಟಕದ ಪೋಸ್ಟ್ಗಳು ತೋರಿಸ್ತೀನಿ, ವಿವಿಧ ಪ್ರಾಧಿಕಾರದ ಅಡಿಯಲ್ಲಿ ಕರೆದಿರ್ತಕ್ಕಂಥ ಪೋಸ್ಟ್ಗಳು. ಓಕೆ, ಅಂದ್ರೆ ಇದು ಆಲ್ರೆಡಿ ಆಹ್ವಾನ ಮಾಡಲಾಗಿದೆ, ಪರೀಕ್ಷೆಗೆ ಹಾಜರಾಗಬೇಕು ಅಂತಿದೆ ಇಲ್ಲಿ ಅಷ್ಟೇ. ಅಂದ್ರೆ the notification pattern gazetted ಅಪ್ರೂವಲ್ಗೆ ಆಗಿ ಗೆಜೆಟೆಡ್ ಆಗಿರ್ತಕ್ಕಂಥದ್ದು. ಇಲ್ಲಿ ನಾವು ನೋಡೋದಾದ್ರೆ ಯಾವ ಯಾವ ಹುದ್ದೆಗಳು ನೋಡಿ, ಇದು ಯಾವಾಗಲೂ ನೋಟಿಫಿಕೇಶನ್ ಆಗಲಿ, ಇದು ವೆರಿ ಇಂಪಾರ್ಟೆಂಟ್. ಏನು ಅಂದ್ರೆ ವಿಡಿಯೋದ ಪ್ರಮುಖ ಉದ್ದೇಶ ಏನು ಅಂದ್ರೆ, ನೋಟಿಫಿಕೇಶನ್ ಒಂದು ತಿಂಗಳು ಬಿಟ್ಕೊಂಡು ನಿಮಗೆ ಅಪ್ಲೈ ಮಾಡೋಕ್ಕಾಗ್ಲಿ, ಅಥವಾ ಇನ್ನು 15 ದಿನದಲ್ಲಾಗ್ಲಿ, ಅಥವಾ ವಾರದಲ್ಲಿ, ಅಥವಾ 2 ತಿಂಗಳಾಗ್ಲಿ, but this is very important. This is a positive step from the government ಅಂತ ಹೇಳ್ಬೋದು. ಓಕೆ, ಯಾಕೆಂತಂದ್ರೆ ಇಷ್ಟು ರೆಡಿ ಇದೆ, ಇಷ್ಟು ಒಂದು ಪೋಸ್ಟ್ಗಳನ್ನ ಅವರು ಲಿಸ್ಟ್ ಮಾಡಿ ಅದಕ್ಕೆ ಎಜುಕೇಶನ್ ಕೊಟ್ಟು, ಅಂದ್ರೆ ಯಾವ ಎಜುಕೇಶನ್ ಇರಬೇಕು, ಸ್ಯಾಲ್ರಿ ಏನು, ಯಾವ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರುತ್ತೆ, ಮತ್ತೆ ಆ ಸ್ಯಾಲ್ರಿ ಜೊತೆಗೆ ನಿಮಗೆ ಆ ಎಕ್ಸಾಮ್ ಬರೀಬೇಕು ಅಂದ್ರೆ ಏನ್ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು, ಜೊತೆಗೆ ಎಕ್ಸಾಮ್ ಪ್ಯಾಟರ್ನ್ ಏನು, ಸಿಲೆಬಸ್ ಏನು, ಎಲ್ಲ ಕೂಡ ಇದರಲ್ಲಿದೆ. ಡೀಟೇಲ್ ಆಗಿ ನೋಡೋಣ. ಫಸ್ಟ್ ನಾನ್ ಹೈದರಾಬಾದ್ ಕರ್ನಾಟಕ ನೋಡ್ಕೊಳ್ಳೋಣ. RPC ಅಂತ ಏನ್ ಕರಿತೀವಲ್ಲ, RPC. Okay, RPC first ನೋಡ್ಕೊಳ್ಳೋಣ, ಆಮೇಲೆ ಹೈದರಾಬಾದ್ ಕರ್ನಾಟಕದ ನೋಡೋಣ. ಇಲ್ಲಿ ನೋಡೋದಾದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿರುವ ಹುದ್ದೆಗಳು 18 ಇದೆ. ಅದರಲ್ಲಿ FDA SDA ಇದೆ ನೋಡ್ಕೊಳ್ಳಿ, 4 + 14 ಹುದ್ದೆಗಳು. ಮತ್ತೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಅಲ್ಲಿ ಇರ್ತಕ್ಕಂಥ ಒಟ್ಟು 14 ಹುದ್ದೆಗಳ ಖಾಲಿ ಇದೆ. ಇದರಲ್ಲಿ ಅಧಿಕಾರಿ ಲೆಕ್ಕಪತ್ರ, ಮಾರುಕಟ್ಟೆ, Marketing officer ಬಗ್ಗೆ ಆಗಿರ್ಬೋದು, ಬೇರೆ ಮತ್ತೆ ಸಂಶೋಧನೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಬೆಂಗಳೂರು ಸಂಕೀರ್ಣ ಆಗಿರ್ಬೋದು, ಈ ತರ ಬೇರೆ ಬೇರೆ ಹುದ್ದೆಗಳಿದೆ. ಓಕೆ, ಒಟ್ಟು 14 ಹುದ್ದೆಗಳಿದೆ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ ಬೆಂಗಳೂರು, ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು group B junior programmer, syllabus ತೋರಿಸ್ತೀನಿ ನಾನು. ಓಕೆ, ಗ್ರೂಪ್ civil ಜೂನ್ ಸಹಾಯಕ ಇಂಜಿನಿಯರ್ ಅಂದ್ರೆ ಅಸಿಸ್ಟೆಂಟ್ ಇಂಜಿನಿಯರ್ civil ಆಗಿರ್ಬೋದು, ಸಹಾಯಕ ಗ್ರಂಥಪಾಲ ಗ್ರೂಪ್ ಸಿ ಪೋಸ್ಟ್ಗಳಿದ್ದು. ಗ್ರೂಪ್ ಸಿ ಅಂದ್ರೆ ಗ್ರೂಪ್ ಸಿ ಸಿಲೆಬಸ್ ಇರುತ್ತೆ, ಗ್ರೂಪ್ ಬಿ ಮಾತ್ರ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಓಕೆ, ಹಾಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಬಂದ್ರೆ 63 ಹುದ್ದೆಗಳಿಗೆ ಸಹಾಯ ಲೆಕ್ಕಿಗ ಇರೋದಿಲ್ಲ, ಸಹಾಯ ಲೆಕ್ಕಿಗ ಮತ್ತೆ ನಿರ್ವಾಹಕ, ಇದು ನಿಮಗೆ ಇರ್ತಕ್ಕಂಥದ್ದು. ಇನ್ನು ಇದು ಬಿಟ್ರೆ ವಾಯುವ್ಯ ಕರ್ನಾಟಕ ಸಾರಿಗೆಲ್ಲೂ ಕೂಡ 19 ಹುದ್ದೆಗಳ ಖಾಲಿ ಇದೆ. ಇದರಲ್ಲಿ ಸಹಾಯ ಸಂಚಾರ ನಿರೀಕ್ಷಕ ಅಂತಿದೆ, ಸಹಾಯ ಸಂಚಾರ ಅಂದ್ರೆ TC ಸಂಬಂಧಪಟ್ಟಂತೆ ಇರ್ಬೋದು ಇದು. ಓಕೆ, ಆಮೇಲೆ ಕೃಷಿ ಮಾರಾಟ ಇಲಾಖೆ ಖಾಲಿ ಇರುವ ಹುದ್ದೆಗಳಾಗಿರ್ಬೋದು. ಓಕೆ, ಇಲ್ಲಿ ಕೃಷಿ ಇಲಾಖೆ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ಕೃಷಿ ಮಾರಾಟ ಇಲಾಖೆ ಬೇರೆ, ಆ ಕೃಷಿ ಇಲಾಖೆ ಬೇರೆ. ಅಂದ್ರೆ ಕೃಷಿ ಸೇಲ್ಸ್ ಸಂಬಂಧಪಟ್ಟಂತೆ ಅಲ್ಲಿ ಏನಿದೆ, ಸಹಾಯಕ ಅಭಿಯಂತರು ಅಂದ್ರೆ ಅಸಿಸ್ಟೆಂಟ್ ಇಂಜಿನಿಯರ್ civil, ಜೂನಿಯರ್ ಇಂಜಿನಿಯರ್ civil, ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಮೇಲ್ವಿಚಾರಕರು, ಮಾರ್ಕೆಟಿಂಗ್ ಆಫೀಸರ್ಸ್ ಆಗಿರ್ಬೋದು, SDA, FDA, ಸಹಾಯಕ ಅಸಿಸ್ಟೆಂಟ್ ಹುದ್ದೆಗಳಾಗಿರ್ಬೋದು. ಒಟ್ಟು 180 ಹುದ್ದೆಗಳಿದೆ ಸ್ನೇಹಿತರೆ. ಇದ್ರ ಸಿಲೆಬಸ್ ಮತ್ತೆಲ್ಲ ತೋರಿಸ್ತೇನೆ. ಓಕೆ, ಫಸ್ಟ್ ಎಷ್ಟೆಷ್ಟು ಹುದ್ದೆಗಳು ಯಾವ ಯಾವ ಡಿಪಾರ್ಟ್ಮೆಂಟ್ ಅಂತ ನೋಡ್ಕೊಳ್ಳಿ. ಇದು FDA, ಇದು ಗ್ರಂಥಪಾಲಕ ಗ್ರೂಪ್ ಸಿ 10 ಹುದ್ದೆಗಳು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ. ಓಕೆ, ತಾಂತ್ರಿಕ ಶಿಕ್ಷಣ ಇಲಾಖೆ 50 ಹುದ್ದೆಗಳಿದೆ. ಇನ್ನು ಸಿಲೆಬಸ್ ಬಗ್ಗೆ ನಾನು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡಿ, ಗ್ರೂಪ್ ಸಿ ಹುದ್ದೆಗಳಿದೆ. ಈಗ ಪ್ರಥಮ ದರ್ಜೆ ಕ್ಲರ್ಕ್, ರೆವೆನ್ಯೂ ಇನ್ಸ್ಪೆಕ್ಟರ್, ಸಹಾಯಕ, ಇದಕ್ಕೆಲ್ಲ ನಿಮ್ಗೆ ಯಾವ ವಿದ್ಯಾರ್ಥಿ ಇರಬೇಕು ಅಂದ್ರೆ ಜಸ್ಟ್ ಡಿಗ್ರಿ ಆಗಿರ್ಬೇಕು. ಓಕೆ, ಪದವಿ. ಓಕೆ, ನೆಕ್ಸ್ಟ್ ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕ, ಮಾರಾಟ ಸಹಾಯಕ, ಇಂಥ ಹುದ್ದೆಗಳಿಗೆ ದ್ವಿತೀಯ PUC, second PUC ತತ್ಸಮಾನ. ತತ್ಸಮಾನ ಅಂದ್ರೇನು? CBSE, ICSE 12th class ಇರ್ಬೋದು. ನಮ್ಮ ಕರ್ನಾಟಕದಲ್ಲಿ PUC ಅಂತ ಕರಿತೀವಿ ಅಲ್ವಾ? ಅದ್ ಬಿಟ್ರೆ National Institute of Open Schooling ಅಲ್ಲಿ NIOS ಅಂತ ಕರಿತೀವಲ್ಲ, ಅಲ್ಲಿಂದ ಪಡೆದಿರ್ತಕ್ಕಂಥ ಕೋರ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು, HSC ಅಂತ ಕರಿತೀವಿ. ಓಕೆ, 3 ವರ್ಷ ಡಿಪ್ಲೊಮಾ ನೋಡಿ ಕ್ಲೀನ್ ಆಗಿ ಕೊಟ್ಟಿದ್ದಾನೆ. ಡಿಪ್ಲೊಮಾ, 3 ವರ್ಷದ ಡಿಪ್ಲೊಮಾ ಅಥವಾ 2 ವರ್ಷದ ITI. ನೋಡಿ, ಇವೆಲ್ಲ ತತ್ಸಮಾನ PUCಗೆ. ನೋಡಿ, this is very important, clear ಇದೆ ಇದರಲ್ಲಿ. ಸೊ ಇದು ಏನಕ್ಕೆ ಅಂದ್ರೆ ನೀವು ಪ್ರಿಪೇರ್ ಆಗ್ಬೋದು, ನಿಮ್ಮ ಎಲಿಜಿಬಿಲಿಟಿ ಏನು ಎಲ್ಲದಕ್ಕೂ, ಮತ್ತೆ ಸಿಲೆಬಸ್ ಏನು, ಸಿಲೆಬಸ್ ಮುಂದೆ ತೋರಿಸ್ತೇನೆ. ಮತ್ತೆ ಸಹಾಯಕ ಸಂಚಾರ ನಿರೀಕ್ಷಕರಿಗೆ ಏನಿರಬೇಕು, PUC ಅಥವಾ 12th standard open university ಆದ್ರೂ ಓಕೆ. ಓಕೆ, ಮತ್ತೆ ಕಲಾ ವಾಣಿಜ್ಯ ವಿಜ್ಞಾನದಲ್ಲಿ PUC ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರೆ ಓಕೆ. ನಿರ್ವಾಹಕರಿಗೆ ಏನಿರಬೇಕು, ಇದಕ್ಕಿಂತ ಎಲ್ಲದಕ್ಕಿಂತ ಮುಂಚೆ ಮುಖ್ಯವಾಗಿ ಇಲ್ಲಿ ನಾನು ಅಧಿಕಾರಿ ಲೆಕ್ಕಪತ್ರ ಇಲಾಖೆ ಇದೆಯಲ್ಲ, R&D ಕ್ರಿಯಾ ಸಹಾಯ, ನೋಡಿ MSc chemistry ಬೇಕು ಇದಕ್ಕೆ. ಇದಕ್ಕೆ any degree with MBA ಬೇಕು, ಫೈನಾನ್ಸ್, ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿಗಳು, ಅಥವಾ any degree with inter ACA ಅಥವಾ AICWA ಅಂತ ಏನ್ ಕರೀತಾರೆ ಅದಿದ್ರೆ ಓಕೆ. ಇನ್ನು ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ನೋಡೋದಾದ್ರೆ ಎನಿ ಡಿಗ್ರಿ ವಿತ್ PG ಆಗಿರಬೇಕು, ಅಂದ್ರೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಥವಾ MBA ಆಗಿರಬೇಕು. ಇನ್ನು ಸಹಾಯಕ ಗ್ರಂಥಪಾಲಕ, Librarian, ಲೈಬ್ರರಿ ಸೈನ್ಸ್ ಅಲ್ಲಿ ನೀವು ಡಿಗ್ರಿ ಮಾಡಿರಬೇಕು, ಮಾಸ್ಟರ್ ಡಿಗ್ರಿ. ಸೊ ಅದನ್ನು ಕೊಟ್ಟಿದ್ದಾರೆ. ಇನ್ನು ಗ್ರಂಥಪಾಲಕ ಗ್ರೂಪ್ ಸಿ ಹುದ್ದೆಗಳ must be holder of M Lib Librarian ಅಥವಾ MSc librarian second class ಅಲ್ಲಿ ಪಾಸ್ ಆಗಿದ್ರು okay. Junior programmer BC bachelor degree of engineering B ಅಥವಾ ಎಲೆಕ್ಟ್ರಾನಿಕ್ಸ್ ಅಂಡ್ Computer ಸೈನ್ಸ್ ಅಥವಾ MCA ಮಾಡಿದ್ರೆ ಓಕೆ. ಅಂದ್ರೆ ಸಾಫ್ಟ್ವೇರ್ಗೆ ಸಂಬಂಧಪಟ್ಟಂತೆ ಜೂನಿಯರ್ ಪ್ರೋಗ್ರಾಮರ್ ಹುದ್ದೆಗಳಿಗೆ. ಸಹಾಯಕ engineer must be bachelor degree in engineering civil. Okay, ಹಾಗೆ ಕಿರಿಯ ಅದಾದ್ರೆ diploma in civil. So okay, ಇಲ್ಲೆಲ್ಲ ನೋಡ್ಕೊಳ್ಳಿ. ಇನ್ನು ಸಹಾಯಕ ಸಂಚಾರ ನಿರೀಕ್ಷಕರು, ನಾನು ಏನ್ ಹೇಳಿದೆ ನಿಮ್ಗೆ, ಅವ್ರಿಗೆ ಮಾತ್ರ ಇಷ್ಟು ಹೈಟು ಇಷ್ಟು ತೂಕ ಅಂತ ಇರಬೇಕಷ್ಟೇ. ಓಕೆ, ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಇನ್ನು ಪ್ರಶ್ನೆ ಪತ್ರಿಕೆ ನೋಡಿ, ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿ, ಸಹಾಯಕ ಇಂಜಿನಿಯರ್ civil ಗ್ರೂಪ್ ಬಿ, ಸಹಾಯಕ ಅಭಿಯಂತರ civil ಗ್ರೂಪ್ ಬಿ, ಇಂಥ ಮಾರುಕಟ್ಟೆ, ಇದೆಲ್ಲ ಗ್ರೂಪ್ ಬಿ ಅಂದಾಗ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಇದು 2 ವರ್ಷದಿಂದನೇ ಆಗಿದೆ, ನಿಮ್ಗೆ ಗೊತ್ತಿದೆ ಅಲ್ವಾ. ಗ್ರೂಪ್ ಬಿ ಅಂದಾಗ ಅಲ್ಲಿ ಏನು ಯಾವ ಪೋಸ್ಟ್ ಇರೋ ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೆಸಿಫಿಕ್ ನಿರ್ದಿಷ್ಟ ಪತ್ರಿಕೆ ಕೇಳ್ತಾನೆ. ನಾರ್ಮಲ್ ಕಮ್ಯುನಿಕೇಶನ್ ಪೇಪರ್ ಇರಲ್ಲ. ಸೊ ಇಂಥದಕ್ಕೆಲ್ಲ ಏನಿದೆ ಅಂದ್ರೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಸಿಲೆಬಸ್ I will show you. Okay, ನೋಡಿ, ಇಲ್ಲಿ ಯಾವುದೇ ಆದ ಅಪ್ಲೈ ಮಾಡಕ್ಕೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ it is a gazetted ಆಗಿರೋದ್ರಿಂದ ಈ ನೋಟಿಫಿಕೇಶನ್ ಕೊಟ್ಟಿಲ್ಲ. ಇದು ಒನ್ಸ್ ಓಪನ್ ಟು ಪಬ್ಲಿಕ್ ಮಾಡಿದಾಗ ಡೇಟ್ಸ್ ಎಲ್ಲ ಕೊಡ್ತಾರೆ, ಅವಾಗ ಕೊಡ್ತಾರೆ. ಏಜ್ ಸಂಬಂಧಪಟ್ಟಂತೆ ನೋಡಿ ಕೊಟ್ಟಿದ್ದಾರೆ, 3 ವರ್ಷ ಸಡಿಲಿಕೆ ಆಸ್ ಪರ್ the 29/9/2025 ಏನು ನಮ್ಮ ಕರ್ನಾಟಕ ಸರ್ಕಾರ ವಾಪಸ್ ರಿವೈಸ್ ಮಾಡಿದ್ರು, ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಪ್ರಥಮ ದರ್ಜೆ ಸಹಾಯಕ, ಓಕೆ, ಸಹಾಯ ಲೆಕ್ಕಿಗ, ಕಿರಿಯ ಅಧಿಕಾರಿ, ಗ್ರಂಥಪಾಲಕ, ಇದಕ್ಕೆಲ್ಲ ಗ್ರೂಪ್ ಸಿ. ಈ ಗ್ರೂಪ್ ಸಿಗೆಲ್ಲ ನೋಡಿ, ಕಿರಿಯ ಅಭಿಯಂತರು civil, ಇದು ಗ್ರೂಪ್ ಸಿ. ಇದಕ್ಕೆಲ್ಲ ಪೇಪರ್ 2 ನಿಮಗೆ ಬರೀ kannada, ಇಂಗ್ಲಿಷ್, Computer ಇರುತ್ತೆ. ಪೇಪರ್ 1 ಗ್ರೂಪ್ ಸಿ ಸಿಲೆಬಸ್ ಏನ್ ನಾವು ಆಲ್ರೆಡಿ ಮಾಡ್ತಾ ಇದೀವಿ, ನಮ್ಮ ಚಾನಲ್ ತುಂಬಾ ಗ್ರೂಪ್ ಸಿ ವಿಡಿಯೋಸ್ಗಳಿದೆ, ಈಗಲಿಂದ ಸ್ಟಾರ್ಟ್ ಮಾಡ್ಕೋಬಹುದು ನೀವು. GK ಗಿದೆ, ಪೇಪರ್ 2 ಗಿದೆ, ತುಂಬಾ ನಿಮಗೆ ಬೇಡ ಬೇಡ ಅಂದ್ರೆ ಅಷ್ಟಿದೆ, ಫ್ರೀಯಾಗಿ ಸಿಗುತ್ತೆ, ನೋಡ್ಕೋಬಹುದು ನೀವು. ಇನ್ನು ಕಿರಿಯ ಅಧಿಕಾರಿ, ಓಕೆ, ಅದಾಗಿರ್ಬೋದು, R&D department ಆಗಿರ್ಬೋದು, ಇವ್ರಿಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ನೋಡಿ, ಸ್ಪೆಸಿಫಿಕ್ ಪೇಪರ್ ಸಿಲೆಬಸ್ ಕೊಟ್ಟಿದ್ದಾನೆ. ಇಲ್ಲಿ ಆಸಿಡ್ ಅಂಡ್ ಬೇಸ್ ಇದೆ, ಆಯಿಲ್ ಅಂಡ್ ಫ್ಯಾಟ್ಸ್ ಇದೆ, ಫ್ಯಾಟಿ ಆಸಿಡ್ ಅಂತಿದೆ. ನೋಡ್ಕೊಳ್ಳಿ ಸಿಲೆಬಸ್ ನೀವು ನೋಡ್ಕೊಳ್ಳಿ, ಎಲ್ಲ ಓದಕ್ ಹೋಗಲ್ಲ. ಸಿಲೆಬಸ್ ನೀವು ಇದನ್ನ ಯಾರ್ಯಾರು ಯಾವ್ದಾದಕ್ಕೆ ಅಪ್ಲೈ ಮಾಡೋದು ಸ್ಕ್ರೀನ್ ಶಾಟ್ ತಗೊಳ್ಳಿ ನೋಡ್ಕೊಳ್ಳಿ, ಅಥವಾ ಟೆಲಿಗ್ರಾಮ್ ಅಲ್ಲಿ ಜನ ಅಲ್ಲಿ ಕೂಡ ನಾವು ಶೇರ್ ಮಾಡಿರ್ತೀವಿ. ಓಕೆ, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಪತ್ರಿಕೆ 2, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ ಏನಿದೆ ಸಿಲೆಬಸ್ ಅಂತ. ಓಕೆ, ಸ್ಪೆಸಿಫಿಕ್ ಪೇಪರ್ ಯಾವ್ದು ಗ್ರೂಪ್ ಬಿ ಇರುತ್ತೆ ಅದಕ್ಕೆಲ್ಲ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಇನ್ನು ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ಪೇಪರ್ 2 ಸಿಲೆಬಸ್ ನೋಡಿ, ಸ್ಪೆಸಿಫಿಕ್ ಪೇಪರ್ ಏನಿದೆ ಅಂತ. ಓಕೆ, ಇದಕ್ಕೆಲ್ಲ ನೋಡಿ ಈ ಒಂದು ಇದು ನೋಟಿಫಿಕೇಶನ್ ಆಗ್ಲಿ, ಬೇಕಾದ್ರೆ ಸ್ಪೆಸಿಫಿಕ್ ಪೇಪರ್ಗೆ ಒಂದಷ್ಟು ಹುದ್ದೆಗಳಿಗೆ ಬೇಕಾದ್ರೆ ಸ್ಪೆಸಿಫಿಕ್ ಪೇಪರ್ ನಾವು ಮಾಡೋಣ, ಸಿಲೆಬಸ್ ಮಾಡೋಣ. ಓಕೆ, ಕಮೆಂಟ್ ಮಾಡಿ, ಮಾಡ್ಬೇಕಂದ್ರೆ ಈಗಲಿಂದ ಸ್ಟಾರ್ಟ್ ಮಾಡೋಣ ಪ್ರಿಪೇರ್ ಮಾಡಕ್ಕೆ ಅದಕ್ಕೆ. ಫೈನ್ ಸರ್, ಯಾಕಂದ್ರೆ ಇದ್ರಲ್ಲಿ ಡೀಟೇಲ್ ಇದೆ, ಡೀಟೇಲ್ ಇದೆ ಅಂದ್ಮೇಲೆ ಇದು ಹಾಗೆ ಆಗುತ್ತೆ. 99.99%, 100% ಅನ್ಕೋಬಹುದು ಆಗುತ್ತೆ ಈ ನೋಟಿಫಿಕೇಶನ್, ಆದಷ್ಟು ಬೇಗ ಆಗುತ್ತೆ. This is the first notification ಆಗ್ತಕ್ಕಂಥದ್ದು, ರೆಡಿ ಇರ್ತಕ್ಕಂಥದ್ದು. ಓಕೆ, ಮತ್ತೆ ಇನ್ನು ದ್ವಿತೀಯ ದರ್ಜೆ ಸಹಾಯಕ, ಕಿರಿಯ ಸಹಾಯಕ, ಸಂಚಾರ ನಿರೀಕ್ಷಕ ಇಂಥ ಹುದ್ದೆಗಳಿಗೆ ನೋಡೋದಾದ್ರೆ ನಮಗೆ ಗ್ರೂಪ್ ಸಿ ಪೇಪರ್ ಸಾಮಾನ್ಯ ಇರುತ್ತೆ ಸ್ನೇಹಿತರೆ, ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಓಕೆ, ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ ಬಂದ್ರೆ, ಕಲ್ಯಾಣ ಕರ್ನಾಟಕಕ್ಕೆ ಬಂದ್ರೆ ಇಲ್ಲಿ 5 ಡಿಪಾರ್ಟ್ಮೆಂಟ್ಗಳ ಒಂದು ಹುದ್ದೆಗಳಿದೆ ನೋಡಿ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕ, ರೆವೆನ್ಯೂ ಇನ್ಸ್ಪೆಕ್ಟರ್ ಅಥವಾ ಕೋರ್ಟ್ ಕ್ಲರ್ಕ್ ಒಂದಿದೆ, ದ್ವಿತೀಯ ದರ್ಜೆ ಸಹಾಯಕ 6 ಇದೆ, ಒಟ್ಟು 7 ಇದೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ. ಇನ್ನು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ನೋಡೋದಾದ್ರೆ ಮಾರುಕಟ್ಟೆ ಅಧಿಕಾರಿ ಗ್ರೂಪ್ ಬಿ ಪೋಸ್ಟ್, ಕಿರಿಯ ಅಧಿಕಾರಿ, ಮಾರಾಟ ಅಧಿಕಾರಿ, ಕಿರಿಯ ಮಾರಾಟ ಅಧಿಕಾರಿ, assistant operator, okay, semi skilled group D post ಕೂಡ ಇದೆ. ಒಟ್ಟು 11, 21 ಪೋಸ್ಟ್ ಒಟ್ಟು ಇದೆ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯ ಬೆಂಗಳೂರು, ಇಲ್ಲಿ ನೋಡೋದಾದ್ರೆ 4 ಪೋಸ್ಟ್ಗಳಿದೆ. ಮತ್ತೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲೂ ಕೂಡ 253 ಪೋಸ್ಟ್ ಇದೆ. ಓಕೆ, ಹಾಗೆ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಕೂಡ 43 ಪೋಸ್ಟ್ ಇದೆ, FDA SDA ಸಂಬಂಧಪಟ್ಟಂತೆ. ಸೊ ಇದನ್ನ ನೋಡ್ಕೊಳ್ಳಿ. ಇದಕ್ಕೆ ಸಿಲೆಬಸ್ ಸೇಮ್ ಸರ್. ಏನ್ ಸಿಲೆಬಸ್ ಇದೆ? ಕ್ಲರ್ಕ್ ಏನಿರುತ್ತೆ, ಗ್ರೂಪ್ ಸಿ ಪ್ರಥಮ ದರ್ಜೆ ಸಹಾಯಕರಿಗೆಲ್ಲ ಏನ್ ಬೇಕು? ಡಿಗ್ರಿ ಬೇಕು ವಿದ್ಯಾರ್ಥಿ. ಇನ್ನು ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಗ್ರಂಥ ಸಹಾಯಕರು, ಇದಕ್ಕೇನಿದೆ ಅದಕ್ಕೆ PUC ಅಥವಾ ತತ್ಸಮಾನ. ಓಕೆ, ನಿರ್ವಾಹಕರಿಗೆ PUC 10+2 ಆಗಿದ್ರೆ ಓಕೆ. ನೆಕ್ಸ್ಟ್ ಸಹಾಯ ಲೆಕ್ಕಿಗಗೆ 3 ವರ್ಷ ಬ್ಯಾಚುಲರ್ ಡಿಗ್ರಿ ಹೊಂದಿದ್ರೆ ಸಾಕು. ಅಧಿಕಾರಿ ಮಾರುಕಟ್ಟೆಗೆ MBA in marketing ಇರಬೇಕು. 5 ಇಯರ್ಸ್ ರಿಲೆವೆಂಟ್ ಫೀಲ್ಡ್ ಅಲ್ಲಿ Out of which 3 years junior officer ಆಗಿ ಎಕ್ಸ್ಪೀರಿಯನ್ಸ್ ಇರಬೇಕು ಇದಕ್ಕೆ. ಕಿರಿಯ ಅಧಿಕಾರಿ ಮಾರುಕಟ್ಟೆಗೆ any degree with PG diploma, ಅಂದ್ರೆ any degree with MBA ಆಗಿರ್ಬೋದು ಅಥವಾ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎನಿ ಡಿಗ್ರಿ. ಮಾರಾಟ ಪ್ರತಿನಿಧಿ ಎನಿ ಡಿಗ್ರಿ, ಕಿರಿಯ ಮಾರಾಟ ಪ್ರತಿನಿಧಿ ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಹೊಂದಿದ್ರು okay. Assistant operator semi skilled SSLC with ITI, okay. Junior programmer ಅಂದ್ರೆ ಗ್ರೂಪ್ ಬಿ, ಇದು ಜೂನಿಯರ್ ಪ್ರೋಗ್ರಾಮ್ ಅಂದ್ರೆ ಸಾಫ್ಟ್ವೇರ್ ಸಂಬಂಧಪಟ್ಟಂತೆ, ಅಂದ್ರೆ ಬ್ಯಾಚುಲರ್ ಡಿಗ್ರಿ ಇನ್ ಎಲೆಕ್ಟ್ರಾನಿಕ್ಸ್ ಅಥವಾ Computer ಸೈನ್ಸ್ ಅಥವಾ MCA master of computer application ಅಂತ ಏನ್ ಕರಿತೀವಿ. ಸೊ ಈ ಡಿಗ್ರಿ ಹೊಂದಿದ್ರೆ ಸಾಕು. ಓಕೆ, ಇನ್ನು ಅವ್ರಿಗೆ ಸಿಲೆಬಸ್ ಆಲ್ರೆಡಿ ನಾನು ಏನೀಗ ಹೈದರಾಬಾದ್ ನಾನ್ ಹೈದರಾಬಾದ್ ಕರ್ನಾಟಕ ನೋಡಿದ್ವಿ, ಸೇಮ್ ಸಿಲೆಬಸ್ ಇಲ್ಲೂ ಕೂಡ. ಗ್ರೂಪ್ ಬಿ ಪೋಸ್ಟ್ ಸಿ ಪೋಸ್ಟ್ಗಳಿಗೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ ಬಿಗೆ. ನಾರ್ಮಲ್ ಗ್ರೂಪ್ ಸಿ ಪೋಸ್ಟ್ಗಳಿಗೆ ಸ್ಪೆಸಿಫಿಕ್ ಪೇಪರ್ ಇರಲ್ಲ, kannada, ಇಂಗ್ಲಿಷ್, Computer ಇರುತ್ತೆ. ಇನ್ನು ಸಿಲೆಬಸ್ ಬಗ್ಗೆ ಮಾತಾಡೋಣ. ಸಿಲೆಬಸ್ ಇಲ್ಲಿ ನೋಡಿ, ಸ್ಪೆಸಿಫಿಕ್ ಪೇಪರ್ ಸಿಲೆಬಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಕಿರಿಯ ಅಧಿಕಾರಿ ಮಾರಾಟ ಪ್ರತಿನಿಧಿ ಎಲ್ಲ ಸ್ಪೆಸಿಫಿಕ್ ಪೇಪರ್ ಏನಿದೆ, marketing, creating customer value management, consumer markets and buyers ಅಂತಿದೆ. ಓಕೆ, ಹಾಗೆ ದ್ವಿತೀಯ ದರ್ಜೆ ಸಹಾಯಕರಿಗೆ ನೋಡಿದ್ರೆ ಸಾಮಾನ್ಯ ಕನ್ನಡ, ಇಂಗ್ಲಿಷ್, Computer ಅಂತಿದೆ. ಸೊ ಈ ತರ ನಾರ್ಮಲ್ ಸಿಲೆಬಸ್. ಅಂದ್ರೆ ಇದೇನು ಅಂದ್ರೆ ನೀವು ಯಾವುದು ಗ್ರೂಪ್ ಬಿ ಪೋಸ್ಟ್ ಇದೆ ಅಂತದಕ್ಕೆ ನಿಮ್ಮ ಒಂದು ಇಲ್ಲಿ ನೋಡಿಕೊಂಡು ನೀವು ಯಾವ್ದಕ್ಕೆ ಅಪ್ಲೈ ಮಾಡಬೇಕು, ನಿಮ್ಮ ಎಜುಕೇಶನ್ ಪ್ರಕಾರ ಏನ್ ಸಿಲೆಬಸ್ ಇದೆ, ಸಿಲೆಬಸ್ ಕೂಡ ಕೊಟ್ಟಿದ್ದಾನೆ ಇಲ್ಲೆಲ್ಲ. ಓಕೆ, ಇದನ್ನ PDF ನಾನು ಶೇರ್ ಮಾಡ್ತೀನಿ, ನಮ್ಮ ಟೆಲಿಗ್ರಾಮ್ ಅಲ್ಲಿ ನೋಡ್ಕೊಳ್ಳೋದು ಶೇರ್ ಆಗಿರುತ್ತೆ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಎಲ್ಲ ಮಾಡ್ಕೊಳ್ಳಿ. ಇಲ್ಲಿ ಪ್ರಮುಖ ಉದ್ದೇಶ ಗ್ರೂಪ್ ಸಿ ನೋಡಿ, ನಾನು ಹೇಳ್ತೀನಿ, group C paper 1 and paper 2. Okay, ಹಾಗೆ ಗ್ರೂಪ್ ಬಿ ಪೇಪರ್ 1, ಇದಕ್ಕೆ ನಮ್ಮ ಆಲ್ರೆಡಿ ಸಿಲೆಬಸ್ ಪ್ರಕಾರ ಏನಿದೆ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಪ್ಲೇಲಿಸ್ಟ್ಗಳಿವೆ. GK ಅಂತ ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಪೇಪರ್ 1 ನೋಡ್ಕೋಬಹುದು. ಗ್ರೂಪ್ ಬಿ ಗ್ರೂಪ್ ಸಿಗೆ ಅಂತಾನೆ KAS ಇಂದ ಹಿಡಿದು ಗ್ರೂಪ್ ಬಿ ಗ್ರೂಪ್ ಸಿಗೆ ಮಾಡಿರ್ತಕ್ಕಂಥದ್ದು 100+ ವಿಡಿಯೋಸ್ಗಳಿದೆ ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು. ಹಾಗೆ ಕಮ್ಯುನಿಕೇಶನ್ ಪೇಪರ್ ಅಂದ್ರೆ ಪೇಪರ್ 2 ಯಾವುದು ಗ್ರೂಪ್ ಸಿಗೆ kannada, ಇಂಗ್ಲಿಷ್, Computer ಇದೆ ನೋಡ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಕರಣ ವಿಡಿಯೋಗಳಿವೆ ನೋಡ್ಕೋಬಹುದು. ಇನ್ನು ಸ್ಪೆಸಿಫಿಕ್ ಪೇಪರ್ ಏನಿದೆ ಅವ್ರದ್ದು ವಿಡಿಯೋ ಸರಣಿಗಳು ಒಂದಷ್ಟು ಪೋಸ್ಟ್ಗಳಿಗೆ ಮಾಡಬೇಕಾರೆ. ಓಕೆ, ಸಿಲೆಬಸ್ ಪ್ರಕಾರ ಅದು ನೋಟಿಫಿಕೇಶನ್ ಆಗಲಿ, ಅದಾದ್ಮೇಲೆ ಕನ್ಫರ್ಮ್ ಮಾಡಿಕೊಂಡು ಇನ್ನೊಂದ್ಸಲ ಅವಾಗ ನಾವು ವಿಡಿಯೋ ಸರಣಿಗಳು ಫ್ರೀಯಾಗಿ ನಮ್ಮ ಯೂಟ್ಯೂಬಲ್ಲಿ ಯೂಶಲಿ ನಿಮ್ಗೆ ಗೊತ್ತಿರುತ್ತೆ, ಲಾಸ್ಟ್ 2 years 3 years ಇಂದ ಸ್ಪೆಸಿಫಿಕ್ ಪೇಪರ್ ನಾವೇನು ವಿಡಿಯೋ ಸರಣಿ ಮಾಡಿದ್ವಿ, ಅದರಲ್ಲಿ 90+ ಸ್ಕೋರ್ ಮಾಡಿದ್ದೀರಾ. ಸೊ ಹಾಗಾಗಿ ಇದನ್ನು ಕೂಡ ಕಂಟಿನ್ಯೂ ಮಾಡೋಣ. ಓಕೆ, ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅಪ್ಡೇಟ್ಸ್ಗೆ. And this is a very positive network, ಒಂದು ಸ್ಟೆಪ್ ಆಫ್ the government ಅಂತ ಹೇಳ್ಬೋದು. ಸೊ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ನೋಟಿಫಿಕೇಶನ್ ಆಗುತ್ತೆ, ಮೋಸ್ಟ್ ಪ್ರಾಬ್ಲಿ ಅದು ಒಂದ್ ತಿಂಗಳಾಗ್ಲಿ 15 ತಿಂಗಳ ತಲೆ ಕೆಡ್ಸ್ಕೋಬೇಡಿ. ಇಲ್ಲಿ ನನ್ನ ಉದ್ದೇಶ ಏನು, the syllabus ಇದೆ, ಕ್ವಾಲಿಫಿಕೇಶನ್ ಇದೆ. ಸೊ ನಿಮ್ಮ ಏಜ್ ಪ್ರಕಾರ ನೀವು ಯಾವ್ದಕ್ಕೆ ಅಪ್ಲೈ ಮಾಡಬೇಕು, ನಿಮ್ಮ ಒಂದು ಎಜುಕೇಶನ್ ಪ್ರಕಾರ ಅದಕ್ಕೆ ಏನು ಓದಬೇಕು ಅಂತ ಸಿಲೆಬಸ್ ಇದೆ, ಅದನ್ನ ನೀವು ಪ್ರಿಪೇರ್ ಆಗಿ ಸ್ಟಾರ್ಟ್ ಆಗಿ ಸ್ನೇಹಿತರೆ. That is the main fund of this video. Next video ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.